ನಡಿಯೋ ಬಡನ, ಆ ಹುಡುಗಿ ಹುಡ್ಕೊಂತ ನೀ ಬರೀ ಮಾತು ಕಟ್ಕೊಂತ ನಿಂತಿಲ್ಲ. ಅಲ್ಲ, ನಾ ಯಾವಾಗ್ಲೂ ಹಿಂಗ ರೋಡ್ ಇಳಿದು ಕೆಲಸ ಮಾಡ್ದವನ ಅಲ್ಲ, ಬರೀ ಮಾಡಿಸ್ದವ ನಾನಾ ಇಳ್ದೇನಿ. ಮಕ್ಕಳ, ನಿಮ್ ಮ್ಯಾಗ ಯಾರ ಮ್ಯಾಗೂ ನಂಬಿಕೆ ಇಲ್ಲ ನನಗೆ. ಕೋಟಿ ರೂಪಾಯಿ ಡೀಲ್ ಕೈ ಬಿಟ್ಟು ಹೋಕತ್ ಅಂತ ಹೇಳಿ ನಾನೇ ಅಡ್ಡಾಡಕತ್ತ ನೋಡಿಗ. ಸುಳ್ಳ ನಿಮ್ನ ಎದಕ್ಕೆ ಸಾಕೇನೋ ಏನೋ, ನಿಮ್ನ ಎದಕ್ಕೆ ಪಗಾರ ಕೊಟ್ಟು ಇಟ್ಕೊಂಡೇನೇನೋ ಕೆಲ್ಸಕ್ಕೆ.
ಬಾಸ್, ಹಂಗ ಯಾಕೆ ಅನ್ನಕತ್ತೀರಿ ಬಾಸ್? ನೀವ್ ಹೇಳಿದ ಕೆಲಸ ಎಲ್ಲಾ ಮಾಡ್ತೀವಲ್ರಿ ಬಾಸ್.
ಏನ್ ಮಾಡಿಪ, ಏನ್ ಮಾಡಿ? ಅಷ್ಟು ಸರಳ ಬಿಟ್ಬಿಟ್ಟಿ ಅವ್ರನ್ನ?
ಬಾಸ್, ನೀವ ಬಿಡ ಅಂತ ಹೇಳಿರ ಅಂತ ಹೇಳಿ ನಾನು ಬಿಟ್ಟೆ ರೀ ಬಾಸ್.
ಅಲ್ಲೋ, ಒಳ ಬಂದ್ ಕೇಳ್ಬೇಕಿಲ್ಲ ಒಂದ್ ಮಾತು? ಅವ್ರ ಮ್ಯಾಗ ಯಾಕೆ ನಂಬಿಕೆ ಇಟ್ಟಿ ನೀ ಮಾತು? ಅಲ್ಲೋ, ನಿನಗ ನಾವನ ಬಾಸ್ ಏನ್ ಅವ್ರ ನಿನಗ? ಅಷ್ಟು ಬುದ್ಧಿ ಇಲ್ಲ ತಲ್ಯಾಗ ಏನ್? ಅವ್ರಿಗಾಗಿ ಏನೋ ಬಾಡಿ ಗಾರ್ಡ್ ಏನ್ ನನಗಾಗಿ ಬಾಡಿ ಗಾರ್ಡ್ ನೀನು? ನೀನು ಪಗಾರ ಕೊಡೋರು ಯಾರು ಏನ ನಾನೇನ ಅವ್ರ?
ಸಾರಿ ಬಾಸ್, ಅದು ಏನಂದ್ರ ಅವಾಗ ನನ್ನ ಹೆಂಡತಿ ಫೋನ್ ಮಾಡಿ ತಲೆ ತಿನ್ನಕತ್ತಿದ್ಲಿ ಬಾಸ್. ಹಂಗಾಗಿ ನಾನು ಫೋನ್ಯಾಗ ಮಗ್ಗನ ಬಿಟ್ಟಿದ್ದೆ ರೀ ಬಾಸ್. ಹಂಗಾಗಿ ಆ ಹುಡುಗಿ ಒಂದು ಅದು ಚಿನ್ನಿ ಅಂತ ಕರ್ಕೊಂಡಿದ್ರಲ್ರಿ ಬಾಸ್, ಅದು ಜಗ್ಗಿ ತಲೆ ತಿಂತ್ರಿ ಬಾಸ್ ನನಗೆ. ಹಂಗಾಗಿ ಅದು ಹೋದ್ರ ಸಾಕಾಗೈತಿಪ್ಪ ಅನಿಸ್ಬಿಟ್ಟಿತ್ರಿ ಬಾಸ್. ಅದೆಲ್ಲಿ ನಿಮಗೂ ತಲೆ ತಿಂದ್ಬಿಟ್ಟತೆ ಏನ್ರಿ ಬಾಸ್ ಅಂತ ಹಂಗ್ ತಿಳ್ಕೊಂಡ್ಬಿಟ್ಟೆ ಬಾಸ್ ನಾನು. ಅದಕ್ಕ ನೀವು ಕಳ್ಸಿರೇನೋ ಅದನ್ನ ಬೇಡ ಬೇಡ ಅಂತ ಹೇಳಿ ಬೇರೆ ಯಾವ್ದಾರ ಹುಡುಗಿನ ತಗೊಂಡ್ ಬಾ ಅಂತ ಹೇಳಿ ಅವ್ರಿಗೆ ಮತ್ತೆ ಬೇರೆ ಏನಾದ್ರು ಕೆಲಸ ಕೊಟ್ಟಿರ್ಬೇಕು ಹಂಗ ಅನ್ಕೊಂಡು ನಾನೇ ಅನ್ಕೊಂಡ್ಬಿಟ್ಟೆ ರೀ ಬಾಸ್. ಹಂಗ ಅನ್ಕೊಂಡ ಕಳ್ಸಿಬಿಟ್ಟೆ ರೀ ಬಾಸ್ ಅವ್ರು ನಾನು.
ಈಗ ಆತ ಅನ್ಕೊಂಡಿಯಲ್ಲ, ಎಲ್ಲ ಮುಗಿತಲ್ಲ, ಸುಳ್ಳಾಗೈತೆ ಹೋದಿಲ್ಲ ಈಗ ಅದು. ಈಗ ನಾನು ಹೇಳಾಕತ್ತೇನಿ, ನಾನ ಫೀಲ್ಡ್ಗೆ ಇಳ್ದೇನಿ ಈಗ. ಏನ ನಮ್ ಜೊತೆ ಬಾ ನೀನು. ಆ ಹುಡುಗಿನ ಹುಡುಕಿ, ಆ ಹುಡುಗಿನ ಹುಡುಕಿ ಮೊದಲಲ್ಲಿ ನಮ್ದು ಡೀಲ್ ಮುಗಿಸ್ಬೇಕಲ್ಲೇ. ಮುಗಿಸಿದ ಮೇಲೆ ಇವ್ರಿಗೆ ಕಾಳಪ್ಪರಿಗೆ ಕೈ ತಗೊಳ್ಳೋಣಂತ.
ಹಾ ಹಾ ಆಯ್ತ್ರಿ ಬಾಸ್.
ಹಾ, ನಡಿ ಹೋಗೋಣ.
ಹಾ ಹಾ ನಡ್ರಿ ಬಾಸ್.
ಚಿ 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 ಚಿ. ತು, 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 ಏನ್ ಹೋದ ಏನ್ ಹೋದ ಬಿಟ್ಟಿದ್ದೀನಿ.
ಛ, ಆಗಲಿಂದ ಎಷ್ಟು ಕಂಟ್ರೋಲ್ ಮಾಡಿ ಹಿಡ್ಕೊಂಡಿದ್ದೆ. ಬಾಸ್ ಮುಂದೆ ಹೋಗುತ್ತೆ ಬಿಟ್ಟು ಬಿಡ್ಬೇಕು ಅನ್ನುತ್ತೆ. ಬಾಸ್ ಇಲ್ಲೇ ಇದ್ದಾಗ ಬಂತಲ್ಪ. ತು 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 ತು, ಮುಂಜಾಲಿಂದ ಹೊಟ್ಟಿ ಕೆಟ್ಟತಿ. ಅದು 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 ಸಾರಿ ಬಾಸ್, ಸಾರಿ ಬಾಸ್, ಅದು ಬೇಕಂತ ಬಿಟ್ಟಿಲ್ರಿ boss, sorry boss.
ಗೊಬ್ಬ ನಾತ. ತು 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 ತು, ಏನು ತಲೆ ತಿರ್ಗಾಕತ್ತ ನಂದು. ಅಪ್ಪ, ಸ್ವಲ್ಪ ಹೊತ್ತು ಕುಂದಿರ್ತೇನೆ ತಡಿಪ, ಭಾಳ ತಲೆನೋ ಯಾಕದ ನನಗ. ಏನಿದು ವಾಸನೆ ಹೋಗವಲ್ದಿನ್ನು.
Boss, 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 please sorry boss, please sorry boss.
ಲೇ, ಬುದ್ಧಿ ಏನಿಟ್ಟಿಲಿ? ಎಲ್ಲಿಟ್ಟಿ ಬುದ್ಧಿ? ಈಗ ಬಾಸಿಗೆ ಮರ್ಯಾದೆ ಇಲ್ಲ. ಇಲ್ಲಿ ನೋಡಿಲೆ, ನೀ ಬೇಕಂತ ಮಾಡಕತ್ತಿ ನೋಡು, ಮತ್ತ ನಿನಗ ಶೂಟ ಮಾಡ್ಬಿಡ್ತಾನೆ.
ಏ ಇಲ್ರಿ ಬಾಸ್, ಹಂಗ ಅನ್ಕೊಳಕ್ ಹೋಗ್ಬೇಡ್ರಿ ಬಾಸ್. ದಯವಿಟ್ಟು ತಪ್ಪಾತ್ರಿ ಬಾಸ್, ಕ್ಷಮಿಸ್ರಿ ಬಾಸ್, ಕ್ಷಮಿಸ್ರಿ.
ನಡಿ ಹೋಗೋಣ.
ಹಾ ಹಾ ಹ್ಞೂ ರೀ ಬಾಸ್. ಬಾಸ್, ಒಂದ ನಿಮಿಷ ರೀ ಬಾಸ್.
ಏನೇ?
ಇಲ್ಲೇ ಸ್ವಲ್ಪ ಟಾಯ್ಲೆಟ್ಗೆ ಬಂದ್ಬಿಡ್ತೇನೆ ರೀ ಬಾಸ್, ಇಲ್ಲೇ ಟಾಯ್ಲೆಟ್ಗೆ ಬಂದ್ಬಿಡ್ತೇನೆ ರೀ.
ತು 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 ತು, ಏನ್ ಹೊಲ್ಸಾಟದಿಯೋ ನೀನು? ಚೀ ಚಿ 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 ಚಿ. ಈಗ ಮುಂಜಾನೆಲ್ಲ ಮುಗಿಸ್ಕೊಂಡ್ ಬಂದಿಲ್ಲ ಇದನ್ನ?
ಅದು ಇಲ್ರಿ ಬಾಸ್, ಅದು ಮುಂಜಾನೆ ಹೇಳ್ತೇನೆ, ನೀವು ಅರ್ಜೆಂಟ್ಲೆ ಬಂದ್ಬಿಡಂದ್ರಲ್ರಿ, ಹಂಗಾಗಿ ಏನು ನಾನು ಮಾಡೇ ಬಂದಿಲ್ರಿ. ಬರೀ ಚಾ ಕುಡ್ದನ ಬಂದ್ಬಿಟ್ಟೆ ಈ ಕಡೆ.
ತೂ ತು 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 ತು. ಹೋಗ್ ಹೋಗ, ಎಲ್ಲ ಮುಗಿಸ್ಕೊಂಬರೋಗ ಹೋಗೆ.
ಹಾ ಹ್ಞೂ ರೀ ಬಾಸ್, ಒಂದ್ 5 ನಿಮಿಷ ರೀ ಬಾಸ್, ಬಂದ ಬಿಡ್ತೇನೆ ರೀ.
ಹೋಗ್ ಹೋಗ. ಇವೆಂತ ಬಾಡಿಗಾರ್ಡು ಮರ್ರೆ? ತೂ ತು ತು ತು, ನನ್ನ ಮರ್ಯಾದೆ ತೆಗೆದಿಡೋ ಬಿಡ ಇವ. ಅಲ್ಲ, ಇಷ್ಟು ಹೊಲ್ಸಾಟ, ಚೀ ಚಿ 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 ಚಿ. ಅಂತ ಕೆಲಸ ಐತಿ ನಸಕನ್ಯಾಗ ಅಂತ ಹೇಳಿದಾಗ ನಾ ಎಲ್ಲ ದೌಡದ್ದೆಲ್ಲ ಮುಗಿಸ್ಕೊಂಬಂದನಿ, ಹಂಗ ಬಂದಾನಂತ ನೋಡಿವ. ತೂ ತು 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 ತು, ಹುಷಾರಿರ್ಬೇಕು ಬಿಡಪ್ಪ ಇವ್ ಕಡೆ. ಏನು ಹೊಲ್ಸಾಟ ಅದಾನೋ ಮರ್ರೆ ಇವ.
ಚಿನ್ನಿ, ಇನ್ಮ್ಯಾಗ ಎಲ್ಲೂ ಹೊರಗೆ ಅಡ್ಡಾಡ್ಬೇಡಪ್ಪಿ ನೀನು, ಏನ ಮನ್ಯಾಗ ಇರು.
ಹ್ಞೂ ಅಮ್ಮ, ನನ್ನ ಕಡೆ ಆಟ ಸಾಮಾನ ಇಲ್ಲಮ್ಮ. ಹಂಗಾಗಿ ನನಗ ಮನಿ ಒಳಗ ಇರಾಕ ಪ್ಯಾಸ್ರ ಆಕ್ಕೈತಿ.
ಅಯ್ಯ, ಆಟ ಸಾಮಾನು ಎಷ್ಟು ತಗೊಂಡಿದ್ವಲ್ಲ?
ಅಮ್ಮ, ಆಟ ಸಾಮಾನ್ ಎಲ್ಲ ಮುರ್ದಾವ.
<laughs> ಇವ ಏನ್ ಹುಡುಗಿದಿವ ಇವ, ಎಲ್ಲ ಆಟ ಸಾಮಾನು ಮುರ್ದೇನ? ಅಲ್ಲ ಹುಡುಗಿ, ಮಣ್ಣೆಲ್ಲ ಕೊಡ್ಸೈತಲ್ಲ, ಎಲ್ಲ ಎಷ್ಟು ತಗೊಂಡೆ?
ಹೋಗಮ್ಮ, ಅವೆಲ್ಲ ಮುರ್ದಾವ, ನನಗೆ ಬ್ಯಾರೆ ಹೊಸಾವ್ ಬೇಕು ಆಟ ಸಾಮಾನು.
<laughs> ಆತ್ ತಗೋ, ಅಪ್ಪಾಜಿಗೆ ಹೇಳ್ತಾನೆ, ತಂದು ಕೊಡ್ತಾರ ಸಂಜೆನಾಗ ಆತ.
ಹಾ, ಬೇಡ, ನನಗೆ ಈಗ ಬೇಕಮ್ಮ.
ಈಗ ಬೇಕಂದ್ರೆ ಎಲ್ಲಿಂದ ತರ್ಲಿ ನಾನು?
ಮಾರ್ಕೆಟಿಗೆ ಹೋಗೋಣ ಬಾ, ಮಾರ್ಕೆಟ್ನಾಗಿಂದ ತಂಬರುವಂತೆ.
<laughs> ಏನಂತ ಜ್ಯೋತಿ, ಏನ್ ಹೇಳಾಕತ್ತಾಳ? ಅಕ್ಕ, ಅಕ್ಕಿಗೇನ ಆಟ ಸಾಮಾನ್ ಬೇಕಂತ. ಅಯ್ಯಯ್ಯ, ಮನ್ಯಾಗ ಎಷ್ಟು ಕೊಂಡದಾವಲ್ಲ ಚಿನ್ನಿ, ಅವನ ತಗೊಂಡ್ ಆಟ ಆಡೋಗ. ನೋಡ್ದ ಅಲ್ಲಿ ಹಿಂದೆ ಗೊಂಬೆ ಐತ್, ಅದನ್ನ ತಗೊಂಡ್ ಆಟ ಆಡ.
ಆ ದೊಡ್ಡಮ್ಮ, ಅವೆಲ್ಲ ಬ್ಯಾಡ, ಅವೆಲ್ಲ ಹಳೆವಾಗ್ಯಾವು, ನನಗೆ ಹೊಸಾದ್ ಬೇಕು ಆಟ ಸಾಮಾನು.
ಹೊಸಾದ ಆಟ ಸಾಮಾನ ಸಂಜೆನಾಗ ದೊಡ್ಡಪ್ಪಗೆ ಹೇಳಿ ತರಿಸ್ತೇನೆ ತಗೋ, ಏನ?
ಆ ಬ್ಯಾಡ, ನನಗೆ ಈಗ ಬೇಕು. ನನಗೆ ಮಾರ್ಕೆಟ್ಗೆ ಹೋಗ್ಬೇಕನ್ಸೈತಿ. ಮಾರ್ಕೆಟ್ಗೆ ಹೋಗಿ ಅಲ್ಲಿಂದ ಹೊಸಾವ ತಗೊಂಬರೋಣ. ನಾನ ನೋಡಿ ತಗೊಂಡ್ ಬರ್ತೇನೆ. ನನಗೆ ಕೊಡಿಸ್ರಿ ಇಲ್ಲಿ, ನಾನು ನನಗೆ ಯಾವ ಬೇಕೋ ಅವ್ನು ತೋರಿಸ್ತೇನೆ, ನೀವು ಅವನ್ನ ಕೊಡಿಸ್ರಿ.
<laughs> ಇಷ್ಟ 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 ಮಂಡ್ ಹಠ ಮಾಡ್ತಾಳ ನೋಡ್ಕಾಕಿ. <laughs> ಯವ್ವ ಯವ್ವ, <laughs> ಅದಕ್ಕೆ ಇಷ್ಟು ಹಠ ಮಾಡೋದಕ್ಕನ, ಇಷ್ಟು ಮಂಡತನ ಮಾಡೋದಕ್ಕನ ಅವರು ಕಿಡ್ನಾಪ್ ಮಾಡ್ಕೊಂಡು ಹೋದವ್ರು ತಗೋರಿ ನಿಮ್ಮ ಮಗಳನ್ನ ಅಂತ ತಂದು ಬಿಟ್ಟು ಯಾರೋರು. ಅವ್ರಿಗೆ ಎಷ್ಟು ತಲೆ ತಿಂದಾಳೆ ಏನಕ್ಕೆ? <laughs> ನಂಗೂ ಹಂಗ ಅನ್ಸಾಕತ್ತೈತ್ಕ. ಅವ್ರಿಗೆ ತಲೆ ತಿನ್ಕೋತ ಕುಂತ ಬಿಟ್ಟಾಳೆ, ನನಗೆ ಅದನ್ನ ಕೊಡ್ಸ ಇದನ್ನ ಕೊಡ್ಸ, ಅದು ಬೇಡ ಇದು ಬೇಡ, ನಂಗೆ ಹಂಗ ಹಿಂಗ ಅನ್ಕೊಂತ ಕುಂತ ಬಿಟ್ಟಾಳೆ. ಅವ್ರು ತಲೆ ತಿನ್ಕೊಂತ ತಲೆ ಚಿಟ್ಟಂದ ಬೇಡ ಬೇಡ ತಡಿ ಹುಡುಗಿನ ಬೇಡ ಅಂತೇಳಿ <laughs> ಮನಿ ಹುಡ್ಕೊಂಡ್ ಬಂದು ತಂದು ಬಿಟ್ಟ ಹೋದ್ರಡವ್ರು.
ಮಮ್ಮಿ, ಅವ್ರು ಭಾಳ ಚಲೋ ಐತ್ರಿ ಅಂಕಲ್. ಅವ್ರು ಯಾಕೆ ಬರಂಗಿಲ್ಲ ಮಮ್ಮಿ? ಇನ್ಮೇಲೆ ಒಲ್ಲೆ ಒಲ್ಲೆ ನಾತಿದ್ರಲ್ಲ ಅವ್ರು ಬರಕ್ಕೆ.
ಅವೆಲ್ಲ ನಿನಗೆ ಗೊತ್ತಾಗಂಗಿಲ್ಲಪ್ಪಿ, ನೀನು ಅವನ್ನೆಲ್ಲ ಕೇಳಕ್ ಹೋಗ್ಬಾರ್ದೇನ, ಸುಮ್ಮನೆ ಆಟ ಆಡೋದಷ್ಟ ಮಾಡ್ಬೇಕು ನೀನು.
ಎಲ್ಲದಕ್ಕೂ ಹಂಗ ಅಂತೀರಿ ಹೋಗ ಮಮ್ಮಿ, ನನ್ನ ಬರೀ ಸಣ್ಣ ಹುಡುಗಿ ಸಣ್ಣ ಹುಡುಗಿ ಅಂತೀರಿ. ನಾನೇ ದೊಡ್ಡಕ್ಕಾಗೇನಿ. ಹಾ.
<laughs> ದೊಡ್ಡಕ್ಕಾಗಿ ಕರೆ ಕರ್ನ ಗೊತ್ತಾಕತ್ ನಿನಗೆ ಎಲ್ಲ, ಆತಾ?
ಅದೆಲ್ಲ ಇರುವಲ್ದಕ್ಕ, ಅದು ಬೇಡ ಬಿಡು. ಈಗ ನನಗೆ ಆಟ ಸಾಮಾನ್ ಬೇಕು, ನಾನು ಕರ್ಕೊಂಡು ಹೋಗಿ ಬರು ಹುಬ್ಬಳ್ಳಿ ಪ್ಯಾಟಿಗೆ. ನಾನು ಅಲ್ಲೇ ಮಾರ್ಕೆಟ್ನಾಗ ಏನಾರ ಸಾಮಾನ್ ತಗೊಂತೇನೆ.
ಹೌದಾ? ಸರಿ ತಗೋ, ಕರ್ಕೊಂಡೋಕೇನೆ. ಇಷ್ಟು ಹಠ ಮಾಡಕತ್ತಿದಿ, ಕರ್ಕೊಂಡೋಕೇನೆ ತಗೋ. ಹಾ, ಕರ್ಕೊಂಡು ಹೋಗ್ಬಾ ಜ್ಯೋತಿ, ಆಕಿಗೆ ಏನ್ ಬೇಕು ನೋಡು ಅಲ್ಲೇ ಕೊಡ್ಸಿ ಕರ್ಕೊಂಬಾ. ಹುಷಾರೇ ಹೋಗ್ಬರ್ವಾ. ಹ್ಞೂ, ರಿಕ್ಷಾಕ್ ಹೋಗಿ ರಿಕ್ಷಾಕ ಬಂದ್ಬಿಡ್ತೇವಿ. ಹಾ, ಅಷ್ಟು ಮಾಡ್ರೆ. ರಿಕ್ಷಾದವ ಇಲ್ಲಿ ಪರಿಚಯದ ನೋಡಬ್ಬ, ಅವ್ಗೆ ಹೇಳಿ ಇದು ಮಾಡ್ರೆ ಒಂದ್ ಅರ್ಧ ತಾಸು ಬಾ ಅಂತ ಹೇಳಿ ಅಲ್ಲೇ ನಿಂದಿರ್ಸಿ, ಎಲ್ಲರೂ ನಿಂದಿರ್ಸಿ ಬಡ ಬಡ ಹೋಗಿ ಏನೇನ್ ಬೇಕು ನೋಡಿ ಸಾಮಾನು ಪಟ ಪಟ ತಗೊಂಡು ಅದ ರಿಕ್ಷಾದಾಗ ಹತ್ತಿ ಬಂದ್ಬಿಡ್ರಿ. ಹ್ಞೂ ಅಕ್ಕ, ಅಷ್ಟ ಮಾಡ್ತೇ ತಗೋ.
ಐ, ನಾವು ಮಾರ್ಕೆಟ್ ಹೊಂಟೇವಿ, ನಾವು ಮಾರ್ಕೆಟ್ ಹೊಂಟೇವಿ. ಆಯ್, ಬಲ್ಲೆ ಬಲ್ಲೆ.
<laughs> ನಡಿ ಹೋಗೋಣ.
ನಡಿ ಮಾ, ಹೋಗುನೆ.
ಅಕ್ಕ, ಹೋಗ್ಬರ್ತೇವೆ ನಾವು. ಆ, ಹೋಗ್ಬರ್ರಿ ಹೋಗ್ಬರ್ರಿ. ಬಾ ಚಿನ್ನಿ.
ಹ್ಞೂ ಮಾ.
ಅಯ್ಯ, ಅರ್ಬಿ ಒಣಾಕು ಹಂಗ ಐತ್ ನೋಡು, ಮತ್ತು ಒಣಾಕ್ತೇನೆ. ಮತ್ತೆ ಪಿಂಕಿಯರ್ ಬರ್ತಾರ ಈಗ.